ಭಗವದ್ಗೀತೆ ಅಧ್ಯಾಯ ಹದಿನಾಲ್ಕು, ಗುಣತ್ರಯವಿಭಾಗಯೋಗ, ಶ್ಲೋಕ ಹದಿನಾರು. ಈ ಶ್ಲೋಕದಲ್ಲಿ ಪರಮಾತ್ಮನು ಗುಣಗಳಿಗೆ ಫಲಗಳನ್ನು ವಿವರಿಸುತ್ತಿದ್ದಾನೆ. ಕರ್ಮಣಃ ಸುಕೃತಸ್ಯಾಹುಃ ಸಾತ್ವಿಕಂ ನಿರ್ಮಲಂ ಫಲಂ ರಜಸಸ್ತು ಫಲಂ ದುಃಖಂ ಅಜ್ಞಾನಂ ತಮಸಃ ಫಲಂ. ಸುಕೃತಸ್ಯ ಕರ್ಮಣಃ ಶ್ರೇಷ್ಠವಾದ ಕರ್ಮದ ಫಲಂ ಫಲವು ಸಾತ್ವಿಕಾಂ ಸಾತ್ವಿಕ ಅರ್ಥಾತ್ ಸುಖ, ಜ್ಞಾನ ಮತ್ತು ವೈರಾಗ್ಯವೇ ಮುಂತಾದ ನಿರ್ಮಲಂ ನಿರ್ಮಲವಾಗಿದೆ. ತು ಆದರೆ ರಜಸಃ ರಾಜಸ ಕರ್ಮದ ಫಲಂ ಫಲವು ದುಃಖಂ ದುಃಖವೇ ಆಗಿದೆ. ಮತ್ತು ತಮಸಃ ತಾಮಸ ಕರ್ಮದ ಫಲಂ ಫಲವು ಅಜ್ಞಾನಂ ಅಜ್ಞಾನವೆಂದು ಆಹುಹು ಹೇಳುತ್ತಾರೆ. ಶ್ರೇಷ್ಠವಾದ ಕರ್ಮದ ಫಲವು ಸಾತ್ವಿಕ ಅರ್ಥಾತ್ ಸುಖ, ಜ್ಞಾನ ಮತ್ತು ವೈರಾಗ್ಯವೇ ಮುಂತಾದ ನಿರ್ಮಲವಾದುದೆಂದು, ಆದರೆ ರಾಜಸ ಕರ್ಮದ ಫಲವು ದುಃಖವೆಂದು, ಹಾಗೆಯೇ ತಾಮಸ ಕರ್ಮಗಳ ಫಲವು ಅಜ್ಞಾನವೆಂದು ಹೇಳುತ್ತಾರೆ. ಒಳ್ಳೆಯ ಕರ್ಮಗಳು ಒಳ್ಳೆಯ ಫಲವನ್ನೇ ತರುತ್ತವೆ. ಮನಸ್ಸಿನ ವಿಚಾರಗಳು ಹೇಗಿರುತ್ತವೋ ಅದಕ್ಕೆ ಸರಿಯಾಗಿ ನಮ್ಮ ಕರ್ಮಗಳು. ಮನಸ್ಸಿನ ವಿಚಾರಗಳು ಬೀಜವಾದರೆ ನಾವು ಮಾಡುವ ಕರ್ಮಗಳು ಅದರಿಂದ ಮೊಳೆತ ಸಸಿ. ಆ ಸಸಿಯ ಮೂಲಕ ಬರುವ ಫಲವೇ ಕರ್ಮಫಲ. ಸಾತ್ವಿಕ ಗುಣವುಳ್ಳ ಮನಸ್ಸು ಒಳ್ಳೆಯ ವಿಚಾರಗಳನ್ನೇ ಮಾಡುವುದರಿಂದ ಅದು ಒಳ್ಳೆಯ ಕರ್ಮಗಳನ್ನೇ ಪಡೆಯುತ್ತದೆ, ಕರ್ಮಫಲವನ್ನೇ ಪಡೆಯುತ್ತದೆ. ಮನಸ್ಸು ಬುದ್ಧಿಯನ್ನು ಪ್ರಶಾಂತವಾಗಿಟ್ಟುಕೊಂಡಿರುವವನು ಆನಂದವಾಗಿ ಬದುಕುತ್ತಿರುತ್ತಾನೆ. ಇದನ್ನೇ ನಿರ್ಮಲವಾದ ಫಲ ಎಂದು ಹೇಳಿರುವುದು. ಈಗ ಕೆಟ್ಟ ರೀತಿಯಲ್ಲಿ ಜೀವಿಸುವವನು ಒಳ್ಳೆಯನ ಒಳ್ಳೆಯವನಾಗಬೇಕಾದರೆ ಏನು ಮಾಡಬೇಕು ಎಂದು ಯಾರಾದರೂ ಕೇಳಬಹುದು. ಮಾಡುವ ಕರ್ಮಗಳು ಮನಸ್ಸನ್ನು ಪ್ರತಿಬಿಂಬಿಸುವುದಾದರೆ, ಮನಸ್ಸು ಕೆಟ್ಟ ವಿಚಾರಗಳಿಂದಲೇ ತುಂಬಿರುವುದಾದರೆ ಒಳ್ಳೆಯವನಾಗುವುದಾದರೂ ಹೇಗೆ? ಎಲ್ಲ ಧರ್ಮಶಾಸ್ತ್ರಗಳು ಪ್ರತಿಯೊಬ್ಬರೂ ಒಳ್ಳೆಯರಾಗಬೇಕೆಂದು ಸಾರಿ ಹೇಳುತ್ತವೆ. ಆದರೆ ಇದನ್ನು ಸಾಧಿಸುವುದು ಹೇಗೆ? ಮನಸ್ಸಿನ ವಿಚಾರಗಳನ್ನು ಬದಲಾಯಿಸಿ ಅದು ಮತ್ತೆ ಕೆಟ್ಟ ವಿಚಾರಗಳನ್ನು ಮಾಡದಂತೆ ಅದಕ್ಕೆ ತರಬೇತಿ ಕೊಟ್ಟು ಅದನ್ನು ಹತೋಟಿಯಲ್ಲಿಟ್ಟುಕೊಳ್ಳುವುದಾದರೆ ಇದನ್ನು ಸಾಧಿಸಬಹುದು. ಇದೇನು ಅಷ್ಟು ಸುಲಭದ ಕೆಲಸವಲ್ಲ. ಹಂತ ಹಂತವಾಗಿ ಸ್ವಲ್ಪ ಸ್ವಲ್ಪವಾಗಿ ಈ ದಿಶೆಯಲ್ಲಿ ನಾವು ಸಾಧನೆಯನ್ನು ಮಾಡಬೇಕು. ಸಾಧನೆಗೆ ತಕ್ಕ ಫಲ ದೊರಕಿಯೇ ದೊರಕುತ್ತದೆ. ಆದುದರಿಂದಲೇ ಮಕ್ಕಳು ಚಿಕ್ಕವರಿದ್ದಾಗಲೇ ಅವರಿಗೆ ಒಳ್ಳೆಯ ಗುಣಗಳನ್ನು ನಾವು ಕಲಿಸುವುದು.
ಕಾಲು ತೊಳೆದುಕೊಂಡು ಮನೆಯೊಳಗೆ ಹೋಗಬೇಕು, ಹಿರಿಯರಿಗೆ ವಿಧೇಯರಾಗಿರಬೇಕು, ಧರ್ಮ ಗ್ರಂಥಗಳನ್ನು ಪೂಜ್ಯ ಭಾವನೆಯಿಂದ ನೋಡಬೇಕು, ಪ್ರತಿನಿತ್ಯವೂ ಪ್ರಾರ್ಥನೆ ಅಹ್ನಿಕಗಳನ್ನು ಮಾಡಬೇಕು, ಬುದ್ಧಿಯು ಕೆಟ್ಟ ದಾರಿಯಲ್ಲಿ ಹೋಗದಂತೆ ಅದನ್ನು ತಿದ್ದುತ್ತಿರಬೇಕು, ಆಂತರಿಕ ಹಾಗೂ ಬಾಹ್ಯ ಶುಚಿತ್ವವನ್ನು ಕಾಪಾಡಿಕೊಳ್ಳಬೇಕು ಎಂದು ಹೀಗೆಲ್ಲ ಚಿಕ್ಕ ಮನಸ್ಸಿನಿಂದಲೇ ಚಿಕ್ಕ ವಯಸ್ಸಿನಿಂದಲೇ ಮಕ್ಕಳಿಗೆ ಕಲಿಸಬೇಕು. ತಂದೆ ತಾಯಿಯರ ಹೆದರಿಕೆಗಾದರೂ ಮಕ್ಕಳು ಒಳ್ಳೆಯ ಗುಣಗಳನ್ನು ಕಲಿಯುತ್ತಾರೆ. ಮುಂದೆ ಅವರು ದೊಡ್ಡವರಾದಾಗ ಇವಕ್ಕೆಲ್ಲ ಏನು ಅರ್ಥ ಎಂಬುದನ್ನು ಅವರೇ ತಿಳಿದುಕೊಳ್ಳುತ್ತಾರೆ. ಮಾತ್ರವಲ್ಲದೆ ಈ ಎಲ್ಲ ಒಳ್ಳೆಯ ಗುಣಗಳು ಅವರ ನಿತ್ಯ ಜೀವನದಲ್ಲಿ ಹಾಸುಹೊಕ್ಕಾಗಿ ಬಿಡುತ್ತವೆ. ಚಿಕ್ಕಂದಿನಿಂದ ಒಳ್ಳೆಯ ಗುಣಗಳನ್ನು ಅಭ್ಯಸಿಸಿಕೊಂಡ ವ್ಯಕ್ತಿಯ ಮನಸ್ಸು ಅವನು ದೊಡ್ಡವನಾದಾಗಲೂ ಸತ್ಪ್ರಧಾನವಾಗಿರುತ್ತದೆ. ಹೆಚ್ಚಿನ ಅಶಾಂತಿ ಇಲ್ಲದೆ ಪ್ರಶಾಂತವಾದ ಮನಸ್ಸಿನಿಂದ ನಗು ನಗುತ್ತಿದ್ದು ಅವನು ಬಾಳುತ್ತಿರುತ್ತಾನೆ. ತನ್ನ ಮನಸ್ಸನ್ನು ಯಾವುದೇ ಕಾರ್ಯಕ್ಷೇತ್ರದಲ್ಲಿ ಉತ್ಸಾಹಿಯಾಗಿ ತೊಡಗಿಸುತ್ತಾನೆ. ಸತ್ವಗುಣವು ವೃದ್ಧಿಯಾದಂತೆ ತಮಸ್ಸು ಹಾಗೂ ರಜಸ್ಸು ಕಡಿಮೆಯಾಗುತ್ತದೆ. ಆದುದರಿಂದ ಸತ್ವಗುಣದ ಮನಸ್ಸು ಯಾವಾಗಲೂ ಪ್ರಶಾಂತವಾಗಿರುತ್ತದೆ. ರಜೋಗುಣದ ಮನಸ್ಸು ಹೆಚ್ಚಿನ ಅಶಾಂತಿಯನ್ನೇ ಮಾಡಿಕೊಳ್ಳುತ್ತದೆ. ಈ ಹಿಂದೆಯೇ ಹೇಳಿದಂತೆ ತೃಷ್ಣ ಹಾಗೂ ಸಂಘಗಳು ರಜೋಗುಣದ ಎರಡು ಮುಖ್ಯ ಲಕ್ಷಣಗಳು. ರಜೋಗುಣಿಗೆ ಅವನು ಬಯಸಿದುದು ಎಷ್ಟು ದೊರಕಿದರೂ ಮತ್ತಷ್ಟು ಬೇಕೆಂಬ ಆಸೆ, ಮಾತ್ರವಲ್ಲ ಪಡೆದುಕೊಂಡ ವಸ್ತುಗಳನ್ನು ತನ್ನಲ್ಲಿಟ್ಟುಕೊಳ್ಳಬೇಕೆಂಬ ಹಂಬಲ, ಇವೆರಡೂ ವ್ಯಕ್ತಿಯನ್ನು ತಿಂದು ಹಾಕುತ್ತವೆ. ರಜೋಗುಣಿಯ ಮನಸ್ಸು ಯಾವಾಗಲೂ ಚಿಂತೆ ದುಃಖಗಳಿಂದ ತುಂಬಿರುತ್ತದೆ. ತಮೋಗುಣದ ಮನಸ್ಸಿನ ಮನಸ್ಸಿಗೆ ಅಜ್ಞಾನವೇ ಫಲ. ಅರ್ಥಾತ್ ತಮೋಗುಣಿಗೆ ಯಾವುದೇ ಕೆಲಸವನ್ನು ಮಾಡುವುದರಲ್ಲಿ ಸ್ಫೂರ್ತಿಯೂ ಇರುವುದಿಲ್ಲ, ಪೂರ್ಣ ಆಲಸಿಕನಾಗಿ ಜೀವಿಸುತ್ತಿರುತ್ತಾನೆ. ಏಕೆಂದರೆ ಅವನ ಬುದ್ಧಿಯನ್ನು ತಮೋಗುಣವು ಆವರಿಸಿರುವುದರಿಂದ ತಾನು ಏನು ಮಾಡಬೇಕು, ಏನು ಮಾಡಬಾರದು ಎಂಬುದೇ ಅವನಿಗೆ ತಿಳಿಯದೆ. ಹೀಗೆ ಮೂರು ಗುಣಗಳು ಮೂರು ರೀತಿಯ ಫಲವನ್ನು ಕೊಡುತ್ತವೆ.